ಮತ್ತು ಶಾಲಾ ಶಿಕ್ಷಣಕ್ಕೆ ಬೆಂಬಲ ಮಾಡುವಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಈ ಭಾಗದ ಶಾಲೆಗಳ ಅಭಿವೃದ್ಧಿಯನ್ನ ತಾವು ಕಣ್ಣಾರೆ ನೋಡ್ತಾ ತಾವು ಕಣ್ಣಾರೆ ನೋಡ್ತಾ ಆನಂದ ಪಡ್ತಾ ಮತ್ತು ಮತ್ತು ಶಾಲೆ ಅಭಿವೃದ್ಧಿಗೆ ಚಿಂತನೆ ಮಾಡ್ತಕ್ಕಂಥ ಈ ಭಾಗದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ, ವಿಶೇಷವಾಗಿ ಶಿಕ್ಷಣವನ್ನ ಶಿಕ್ಷಣದ ಹಿತವನ್ನು ಬಯಸ್ತಕ್ಕಂಥ ಸನ್ಮಾನ್ಯ ಅರಭಾವಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಬೆಳಗಾವಿ ಹಾಲು ಒಕ್ಕೂಟದ ಅಧ್ಯಕ್ಷರು, ನಮ್ಮ ಶಿಕ್ಷಣ ಇಲಾಖೆಯ ಬಹಳ ದೊಡ್ಡ ಬೆನ್ನೆಲುಬು ಅಂತ ಹೇಳಲಿಕ್ಕೆ ಅವ್ರ ಹೆಸರನ್ನ ಸ್ಮರಿಸಿ ಅವ್ರನ್ನೊಂದು ಬಾರಿ ವೇದಿಕೆ ವತಿಯಿಂದ ನಾನು ನೀವೆಲ್ಲರೂ ಸೇರಿ ಚಪ್ಪಾಳೆ ತಟ್ಟಿ ಅಭಿನಂದನೆ. ಇನ್ನ ಎರಡನೇದಾಗಿ ವೇದಿಕೆ ಮೇಲೆ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಜೊತೆಗೆ ಪಂಚಾಯಿತಿ ಸದಸ್ಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಈ ಶಾಲೆಗೆ ಭೂದಾನ ಮಾಡಿದವರು, ಈ ಶಾಲೆಯನ್ನು ನೋಡಿಕೊಂಡವರು, ಈ ಶಾಲೆಗೆ ಎಲ್ಲ ರೀತಿ ನೆರವು ಮಾಡಿದವರು, ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಇಲ್ಲಿನ ಸಿಬ್ಬಂದಿ ವರ್ಗ, ನಾನು ಎಲ್ಲರನ್ನೂ ಏಕಕಾಲಕ್ಕೆ ಮುದ್ದು ಮಕ್ಕಳನ್ನ, ಸಮಸ್ತ ತಾಯಂದಿರನ್ನ, ನಿಮ್ಮನ್ನು ಕೂಡ ಒಂದ್ಸರಿ ನಮಸ್ಕಾರ ಹೇಳಿ ನಿಮ್ಮನ್ನು ಕೂಡ ಅಭಿನಂದಿಸ್ತೇನೆ. ಜೊತೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ವಿಶೇಷವಾಗಿ ನಾನು ಅಭಿನಂದಿಸ್ತೇನೆ, ಅವರ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದಿಸ್ತೇನೆ. ತಾವೆಲ್ಲ ಕೇಳ್ಕೊಂಡು ಬಿಡಬೇಕು, ಎರಡು ಮಾತು ಕೇಳಬೇಕು. ಯಾವಾಗ ಹುಣಸಾಳ್ ಪಿ ಜಿ ಗ್ರಾಮದ ಜನ ಸನ್ಮಾನ್ಯ ಶಾಸಕರ ಬಳಿ ಹೋದರು, ನಿಜಶರಣ ಅಂಬಿಗರ ಚೌಡಯ್ಯ ಪುತ್ಳಿಯನ್ನ ನಾವು ಅನಾವರಣ ಮಾಡೋರಿದ್ದೀವಿ, ತಾವು ಬರ್ಬೇಕಂತೇಳಿ ಅವ್ರನ್ನ ಕರೀಲಿಕ್ಕೆ ಹೋದ್ರು. ನಮಗೂ ನಿಮಗೂ ಗೊತ್ತಿದೆ, ನಾಳೆ ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ಸರ್ಕಾರ ಇಡೀ ರಾಜ್ಯಾದ್ಯಂತ ನಿಜಶರಣ ಅಂಬಿಗರ ಚೌಡಯ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಬಹಳ ವಿಶೇಷವಾಗಿ ಎರಡು ದಿನ ಮುಂಚಿತವಾಗಿ ನಾವು ಆ ದಿನವನ್ನ ಸುಂದರವಾಗಿ ಹುಣಸಾಳ್ ಪಿ ಜಿ ಗ್ರಾಮದಲ್ಲಿ ಸಕಲ ಸಡಗರ ಜೊತೆಗೆ ತಾಲೂಕಿನ ಎಲ್ಲ ಸಮುದಾಯದ ಆನಂದದ ಜನರ ಆನಂದ ಜೊತೆಗೆ ಇವತ್ತು ಸನ್ಮಾನ್ಯರು ವೇದಿಕೆ ಮೇಲಿದ್ದು ಕಾರ್ಯಕ್ರಮ ನಡೆಸಿಕೊಟ್ಟು ಬಂದರು. ಅವ್ರನ್ನ ತಾವು ಆಹ್ವಾನಿಸಿ ಬಂದ್ರಿ. ನಾ ಒಂದು ಮಾತು ಹೇಳ್ತೇನೆ, ಯಾಕೆ ಅವ್ರಿಗೆ ನಿಜ ಶರಣ ಅಂದ್ರು? ಅಂಬಿಗರ ಚೌಡಯ್ಯವರಿಗೆ ಯಾಕೆ ನಿಜ ಶರಣರು ಅಂದ್ರು? ಯಾಕೆ ಬಸವಣ್ಣವರ ದಾರಿಯಲ್ಲಿ ಅವರ ವಚನಗಳಿಗುಂಟ ಹೋದ್ರು ಅನ್ಲಿಕ್ಕೆ ಒಂದು ಮಾತು ಹೇಳ್ತೇನೆ. ಯಾರೋ ತನ್ನ ಡೋಣಿಯಲ್ಲಿ ಹತ್ತುತ್ತಾರೋ, ಒಂದು ತುದಿಯಲ್ಲಿ ನಿಲ್ಲುತ್ತಾರೋ, ಅವರನ್ನು ಇನ್ನೊಂದು ತುದಿಗೆ ತಲುಪಿಸುವುದು ಅಂಬಿಗರ ಮೊದಲನೆಯ ಮಾನವ ಧರ್ಮ. ಅದನ್ನ ಮೂಲತಃವಾಗಿ ಚೌಡಯ್ಯನವರು ನದಿಯ ಒಂದು ದಂಡೆಯಿಂದ ಇನ್ನೊಂದು ದಂಡೆಗೆ ಜನರನ್ನ ಸುರಕ್ಷಿತವಾಗಿ ಜೀವಕ್ಕೆ ಧಕ್ಕೆ ಆಗದ ರೀತಿಯೊಳಗೆ ಅವ್ರನ್ನ ಕರ್ಕೊಂಡು ಹೋಗುವುದು ವಾಡಿಕೆ ಸಂಪ್ರದಾಯ. ಅದೇ ಸಮುದಾಯದ ಹೆಚ್ಚಿನ ಜನ ತಾವೆಲ್ಲ ಇಲ್ಲಿ ಇರೋದ್ರಿಂದ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಸ್ಮರಣೆಯನ್ನು ಮಾಡುವಾಗ, ಯಾವಾಗ ಅಂಬಿಗರು ತನ್ನನ್ನು ನಂಬಿಕೊಂಡು ಬಂದವರಿಗೆ ಕೈ ಬಿಡುವುದಿಲ್ಲೋ, ಅದೇ ರೀತಿ ನಮ್ಮ ಭಾಗದ ಶಿಕ್ಷಣ ಕ್ಷೇತ್ರದಲ್ಲಿನ ಮಹಾ ನಮ್ಮೆಲ್ಲರ ನಂಬಿಕೆಯ ಒಂದು ಆಸರೆ ಶಕ್ತಿ ಮತ್ತು ದಡದಲ್ಲಿ ಹತ್ತಿ ಕುಂತವರ ಈ ಕ್ಷೇತ್ರದ ಜನರನ್ನ ಅವರ ಜೀವನದ ಉತ್ಕೃಷ್ಟ ಸ್ಥಿತಿಗೆ ಓದಿ ತಲುಪಿಸುವಂಥ ಇನ್ನೊಬ್ಬರ ನಿಜ ಶೈಕ್ಷಣಿಕ ಶರಣರು ನಮ್ಮ ಶಾಸಕರು. ನಿಮ್ಮೆಲ್ಲರಿಗೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನಪ್ಪ ಅಂದ್ರೆ, ನಾನು ಒಂದು ಮಾತು ಹೇಳ್ಬೇಕಾಗ್ತತಿ. ನಮಗೇನು ಬೇಕಂತ ಹೋದಾಗ ಬಹಳಷ್ಟು ಕಡೆ ಬಿ ಅವರಿಗೆ ಸರ್ಕಾರನ ಆಸರ ಆಗ್ಬೇಕಾಗ್ತದೆ. ಆದರೆ ನನಗೆ ಸರ್ಕಾರದ ಜೊತೆಗೆ ಬಹಳ ದೊಡ್ಡ ಆಸರೆಗೆ ನಿಲ್ಲೋರು ಅವರು. ಸರ್ಕಾರದಿಂದ ಅನುದಾನ ತರಲಿಕ್ಕೆ ದಿನಗಳು ಬೇಕಾಗ್ತದೆ, ತಿಂಗಳುಗಳು ಬೇಕಾಗ್ತದೆ, ವರ್ಷಗಳು ಬೇಕಾಗ್ತದೆ. ಯಾವಾಗ ಪ್ರವಾಹ ಬಂತು ಆವಾಗ ಇಲ್ಲೆಲ್ಲ ನಿಮಗೆ ಆರ್ I D ಎಫ್ದಲ್ಲಿ ಕ್ಲಾಸ್ ರೂಮ್ ಕೊಟ್ಟರು, ಹೆಚ್ಚುವರಿ ಕೊಠಡಿಗಳನ್ನು ಕಟ್ಟಿಸಿಕೊಟ್ರು, ಇಲ್ಲಿ ಹುಣಸಾಳ್ ಪಿ ಜಿ ಗ್ರಾಮಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯತೆಯನ್ನು ಮಾಡಿಕೊಟ್ರು. ಕಾರಣ ಎಂದರೆ ಯಾರು ಸೌಲಭ್ಯನ ಮಾಡಿಕೊಡ್ತಾರೋ ಅಲ್ಲಿ ಮಕ್ಕಳು ಹೆಚ್ಚು ಓದ್ತಾರೆ. ಅದಕ್ಕೆ ನಾನು ಅವ್ರನ್ನ ಎರಡು ಮಾತು ಪ್ರಶಂಸೆ ಮಾಡಲಿಕ್ಕೆ ಯಾಕೆ ಬಯಸ್ತೇನೆಂದರೆ, ಶಿಕ್ಷಣದಲ್ಲಿ ನಮಗೆ ಸರ್ಕಾರದ ಜೊತೆಗೆ ಇನ್ನೊಂದು ಸರ್ಕಾರ ಅಂದರೆ ನಮ್ಮ ಭಾಗದ ಶಾಸಕರು.
ಬಸವಣ್ಣ, ಆಮೇಲೆ ಆಮೇಲೆ ಹಚ್ತೀನಿ, ಆಮೇಲೆ ಹಚ್ತೀನಿ,
ನಾ ಯಾಕೆ ಅವರಿಗೆ ಸರ್ಕಾರ ಅಂತ ಕರೀಲಿಕ್ಕೆ ಬಯಸ್ತೇನೆಂದರೆ, ಎಲ್ಲೆಲ್ಲಿ ಶಿಕ್ಷಕರು ಇಲ್ಲೋ, ಅದು ಇಂಥ ತೋಟದಲ್ಲಿ ಶಿಕ್ಷಕರು ಬರೋದು ಭಾಳ ಕಡಿಮೆ, ಬಂದವರಂತೂ ಅದ್ಭುತ ಕೆಲಸ ಮಾಡ್ತಾ ಇದ್ದೀರಿ.
ಆಮೇಲೆ ಹಚ್ತೀನಿ, ಇಲ್ಲೇ ಕೊಡ್ತೀನಿ.
ಇನ್ನು ಏನು ಶಿಕ್ಷಕರು ಬರುವುದಿಲ್ಲೋ ಅಂಥಲ್ಲಿ ಶಿಕ್ಷಣದ ಅರ್ಹತೆಯನ್ನು ಹೊಂದಿದವ್ರು ಹುಡುಕಿ ತಮ್ಮ ಹಣದಿಂದ ಸುಮಾರು ಮೂವತ್ತು ವರ್ಷಗಳಿಂದ ಸರ್ಕಾರಿ ಶಾಲೆಗಳಿಗೆ ತಾವೇ ಹಣ ಕೊಟ್ಟು ಅತಿಥಿ ಶಿಕ್ಷಕರು ನೇಮಿಸಿ ಅವರಿಗೆ ಗೌರವಧನ ಕೊಡುವಂಥ ಈ ದೇಶದ ಏಕೈಕ ಜನಪ್ರತಿನಿಧಿ, ಏಕೈಕ ಶಾಸಕರು ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ. ಇದನ್ನು ನಾ ಹೇಳಿಲ್ಲ, ಕೇಂದ್ರ ಸರ್ಕಾರದಲ್ಲಿ ಏನು ಎಜುಕೇಷನಲ್ ಎಕ್ಸ್ಪರ್ಟ್ಸ್ ಇದ್ರು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ನಾ ದೆಹಲಿಗೆ ಹೋದಾಗ ಒಂದು ಮಾತು ಹೇಳಿದ್ರು ಅವ್ರು, ಇಂಗ್ಲೀಷ್ನಲ್ಲಿ ಹೇಳಿದ್ರು ಆ ಶಬ್ದ ನಾನು ಕನ್ನಡದಾಗ ಹೇಳ್ತೀನಿ. It is an unique example in the whole India that an elected man is giving a salary to the teachers in his part ಅಂತೇಳಿ. ತನ್ನ ಭಾಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ತಾನೇ ಹಣ ಕೊಟ್ಟು ಶಿಕ್ಷಕರು ನೇಮಿಸಿ ನಡೆಸ್ತಕ್ಕಂಥ ಒಂದೇ ಒಂದು ಭಾಗ ಅದು ಕರ್ನಾಟಕದಲ್ಲಿ ಮೂಡಲಗಿ ಅಂತ ತಿಳ್ಕೊಂಡು ಎಜುಕೇಷನ್ ಎಕ್ಸ್ಪರ್ಟ್ ಹೇಳಿದ್ರು. ಅದಕ್ಕೆ ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು. ಏನು ಮಾತು ಹೇಳಿದ್ರು ಅಂದ್ರೆ, ಈ ಪದ್ಧತಿಯನ್ನ ಸರ್ಕಾರ ಉಳಿದ ಎಲ್ಲ ರಾಜ್ಯಗಳಿಗೆ, ಉಳಿದ ಎಲ್ಲ ಜಿಲ್ಲೆಗಳಿಗೆ ಅಲ್ಲಿಯ ಸ್ಥಳೀಯ ಶಾಸಕರು, ಅಲ್ಲಿಯ ಸಂಸದರು ತಮ್ಮ ಒಟ್ಟು ನಿಧಿಯಲ್ಲಿ ಇಷ್ಟು ಪರ್ಸೆಂಟ್ ಹಣವನ್ನು ಶಿಕ್ಷಕರ ಅವೈಲಬಿಲಿಟಿ ಮಾಡಿಕೊಡೋಕೆ ಸರ್ಕಾರದ ಸರ್ಕ್ಯುಲರ್ ಮಾಡಲಾಗ್ತದೆ ಅಂತ ಹೇಳುವಾಗ ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರ ಹೆಸರು ಆ ಪುಸ್ತಕದಲ್ಲಿ ಉಲ್ಲೇಖ ಇರುವುದು ನಮ್ಮೆಲ್ಲರಿಗೂ ಸಂತೋಷ ವಿಷಯ. ಸೊ.
ಎಲ್ಲ ವಿಷಯನ ನಾನು ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಾ, ಯಾರು ನೆರವು ಮಾಡಿದಾರೋ ಅವ್ರನ್ನ ನಾವು ನೆನಪಿಸ್ಬೇಕಾಗ್ತದೆ. ತಾವೆಲ್ಲ ಕೆಲಸ ಮಾಡಿದಿರಿ, ನಮ್ಮ ಸರ್ಕಾರಿ ಶಾಲೆ ಗೆಲ್ಲಿಸ್ಕೊಟ್ಟಿದ್ರಿ, ಲಕ್ಷಾಂತರ ರೂಪಾಯಿ ದೇಣಿಗೆ ಕೊಟ್ಟಿದ್ರಿ. ಅವರೊಬ್ಬರು ಮಹಾದಾನಿ, ತಾವು ಕೂಡ ದಾನಿಗಳು. ಈ ಶಾಲೆಯ ಉನ್ನತಿಯಲ್ಲಿ ಇನ್ನು ನಮ್ಮ ಪಾತ್ರ, ನಮ್ಮ ಶಿಕ್ಷಕರ ಪಾತ್ರ, ನಾವೆಲ್ಲ ಸುಂದರ ಶಾಲೆ ಮಾಡಲಿಕ್ಕೆ, ನಿಮ್ಮ ಮಕ್ಕಳ ಶಿಕ್ಷಣ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಶಾಲಾ ಶಿಕ್ಷಕರನ್ನ ವಹಿಸ್ಕೊತೀವಿ ಅಂತ ಹೇಳಿ ಸನ್ಮಾನ್ಯ ಶಾಸಕರು ಈ ಕಾರ್ಯಕ್ರಮ ಕುರಿತು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ. ಮಾತನಾಡಿದ್ದಾರೆ. ಅವ್ರನ್ನೂ ಕೂಡ ಅಭಿನಂದಿಸ್ತಾ, ಇದು ಎರಡು ವಿಷಯ ತಮಗೆ ಇನ್ನೊಂದು ವಿಷಯ ಹೇಳ್ತೇನೆ. ಊರಾಗಿನ ಕನ್ನಡ ಶಾಲೆ ಐತೆ, ಇದು ಶತಮಾನ ಶಾಲೆ. ಸನ್ಮಾನ್ಯ ಶಾಸಕರು ಪಿ ಎಂ ಶ್ರೀ ಸ್ಕೂಲ್ ಅಂತೇಳಿ ಅದನ್ನು ಅವಾರ್ಡ್ ಮಾಡಿಸ್ಕೊಟ್ರು. ಅದು ವಿಶೇಷ ಶಾಲೆ. ನಮ್ಮ ಮೂಡಲಗಿ ವಲಯದಲ್ಲಿ ಏಳೇ ಶಾಲೆಗಳು ಆ ರೀತಿ ಆಯ್ಕೆ ಆಗ್ಯಾವ. Hunsal P G P M Shri school. ಯಾಕೆ ಈ ವಿಷಯ ಹೇಳ್ತೀನಂದ್ರೆ, ಹುಣಸಾಳ್ ಪಿ ಜಿಯಲ್ಲಿ ಏನು ಶಾಲೆಗಳು ಅವಕ್ಕೆಲ್ಲಕ್ಕೂ ನೆರವು ಕೊಡುವಾಗ ಮಾನ್ಯರ ಶಿಫಾರಸು ಭಾಳ ದೊಡ್ಡ ಕೆಲಸ ಮಾಡ್ತೈತೆ ಅನ್ನೋದನ್ನು ಇನ್ನೊಮ್ಮೆ ನಿಮಗೆ ನೆನಪು ಮಾಡ್ತಾ, ಉತ್ತಮ ಶಿಕ್ಷಣಕ್ಕಾಗಿ ಅವ್ರು ನಿಮ್ಮನ್ನು ಆಯ್ತು. ಆಮೇಲೆ ಸನ್ಮಾನ್ಯ ಶಾಸಕರ ಬಗ್ಗೆ ಮಾತಾಡುವಾಗ, ಅತಿ ಶಿಕ್ಷಕ ಮಾತಾಡುವಾಗ, ತಮ್ಮ ವತಿಯಿಂದ ಶಿಕ್ಷಕರಿಗೆ ಹಣ ಕೊಡ್ತಾರ, ತಮ್ಮ ಕಚೇರಿ ಕರೆಸ್ತಾರ, ವರ್ಷದಾಗಿ ಎರಡು ಸರಿ ಆರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ವೇತನ ಕೊಡ್ತಾರ ಅಂತ ಹೇಳ್ತೀನಲ್ಲ, ಅದು ಇದೇ ಶಾಲೆಯಲ್ಲಿ ನೈಜ ಐತಿ. ಇಲ್ಲಿ ಇಬ್ಬರು ಶಿಕ್ಷಕರು ಅವ್ರ ವತಿಯಿಂದ ವೇತನ ಪಡೆದು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಸನ್ಮಾನ್ಯ ಶಾಸಕರ ಶ್ರಮ ಶಿಕ್ಷಕರ ಮೂಲಕ ಕ್ಲಾಸ್ ರೂಮ್ ನಿಲೈತಿ. ಅದನ್ನು ತಾವು ಕೂಡ ಇಂಚಲ್ ತೋಟದವ್ರು ಅನುಭವಿಸ್ತಾ ಇದ್ದೀರಿ. ಹೀಗಾಗಿ ಅವ್ರನ್ನ ಮತ್ತೊಮ್ಮೆ ವಿನಂತಿಸಿ, ಸರ್ ಒಂದು ನಿಮಿಷ ತಮ್ಮ ಹತ್ರ ವಿನಂತಿ ಕೇಳಿ, ಇಲ್ಲಿ ಸಿ ಆರ್ ಪಿ ಅವರು, ಇಲ್ಲಿ ಮುಖ್ಯೋಪಾಧ್ಯಾಯ ಶಿಕ್ಷಕರಿಗೆ ಒಂದು ಸಣ್ಣ ಸತ್ಕಾರ ಮಾಡಿ ಕಾರ್ಯಕ್ರಮ ಆಯ್ತು.
ಮೊದಲು ಸಾಹೇಬ್ರಿಗೆ ಮಾಡ್ಬೇಕು ಸರ್. ಸಾಹೇಬರು ಪಿ ಡಿ ಒ ಸರ್.
ಬರ್ರಿ ಎಲ್ಲರೂ.